ಪಟ್ಟಣದ ವಿವೇಕಾನಂದ ನಗರದಲ್ಲಿ ಜಗದ್ಗುರು ಮನ್ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಉತ್ತರಾದಿ ಮಠ ಶಾಖೆಯಲ್ಲಿ ಜರುಗುತ್ತಿರುವ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಪೂರ್ವಾರಾಧನೆ ಮಹೋತ್ಸವದ ಅಂಗವಾಗಿ ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿಯ ಡಿವೈಡರ್ಗೆ ಅಳವಡಿಸಲಾದ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಸೂಚಿಸುವ ನಾಮಫಲಕವನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅನಾವರಣಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಕುಲಕರ್ಣಿ, ಡಾಕ್ಟರ್ ವಿನಾಯಕ್ ಕುಲಕರ್ಣಿ, ಡಾಕ್ಟರ್ ಭರತೇಶ್ ಚೌಗಲಾ, ವಾದಿರಾಜ್ ದೇಶಪಾಂಡೆ, ಶ್ರೀಧರ್ ಲೋಕಾಪುರ್, ರಾಮಚಂದ್ರ ಕುಲಕರ್ಣಿ, ವರುಣ್ ಕುಲಕರ್ಣಿ, ಪ್ರಭಾಕರ್ ಕುಲಕರ್ಣಿ, ರಾಘವೇಂದ್ರ ದೇಶಪಾಂಡೆ, ಮಧುಕರ್ ಸತ್ತಿಗೇರಿ, ಬಾಬುರಾವ್ ಪಾಟೀಲ್, ಪ್ರಸನ್ನ ಕುಲಕರ್ಣಿ, ಬರ್ಮು ಮಾಳಿ, ಮುರುಗಪ್ಪ ಟಕ್ಕನವರ್, ಗುರುನಾಥ್ ಸುತಾರ್, ಆರ್ ಎನ್ ಪಾಟೀಲ್, ಪುರಸಭೆ ಸದಸ್ಯ ಆನಂದ್ ಪಾಟೀಲ್, ವರ್ಧಮಾನ ಬದ್ನಿಕಾಯ್, ಮಾಳು ಹಾಡ್ಕರ್, ತವನಪ್ಪ ಬದ್ನಿಕಾಯ್, ಗುರುರಾಜ ದೇಶಪಾಂಡೆ, ಗೋಪಾಲ್ ನಾಯ್ಕ್, ಅರ್ಚಕರಾದ ಸಂಪತ್ ಆಚಾರ್ ಹಾಗೂ ವಿಠಲ್ ಉಪ ಆಚಾರ್ ಟೇಕ್ ಹಾಗೂ ವಿಠಲ್ ಆಚಾರ್ ಉಪಸ್ಥಿತರಿದ್ದರು. ವರದಿಗಾರ ಹನುಮಂತ ನಿಖಿಲ್, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.